ನನ್ನ ಮಗಳು ಮಾತ್ರ ಎಂಥ ಒಳ್ಳೆ ಮನಸ್ಸು ಅಂತ. ಇನ್ಯಾರಾಗಿದ್ರೆ ಆ ಹೆಂಗಸಿನ ಮನೆ ಒಳಗೆ ಸೇರಿಸ್ತಿರ್ಲ. ಮನೇಲಿ ಬಿಟ್ಕೊಂಡಿದ್ದಲ್ದೆ ಅಲ್ಲಿ ತನಕ ಕಳ್ಸಕ್ ಹೋತಾದೆ, ಅದು ಸಮಾಧಾನ ಮಾಡ್ತಾ. ಹೇಳಿದ ಮಾತು ಕೇಳಲ್ಲ ಇದು. ಇಷ್ಟು ಒಳ್ಳೆತನ ಒಳ್ಳೇದಲ್ಲ. ಹಿಂಗಾಗಿದ್ಕೆ ತಾಯಿ ಮಗ ಸೇರ್ಕೊಂಡು ಅಷ್ಟು ನಾಟಕ ಮಾಡಿದ್ದು. ಈಗ ಬಂದ್ಕೊಂಡು ಬಾಗರ್ ದುಃಖ ಮಾಡ್ತದೆ. ಮಗಗೆ ಬೇರೆ ಮದುವೆ ಮಾಡೋಷ್ಟೊತ್ತಿಗೆ ಜೀವಿರ್ಲ ಇದಕ್ಕೆ. ಇಂಥ ಬಂಗಾರದಂಥ ಸೊಸೆನ ಬಾಳ್ಸಕ್ಕಾಗದೆ ಮನೆಗೆ ಕಳಿಸ್ಕೊಂಡು ಈಗ ಬುಡಕ್ಕೆ ಬಂದದ ಅಲ್ಲ. ಹೋಗ್ಲಿ, ಮಗನ ಕೆಲಸ ಹೋಗ್ಲಿ, ಹೋಗ್ಲಿ, ಏನು ಹೋಗಾಗಿದೆ, ಅನ್ಭವಿಸಿ ಅನ್ಭವಿಸಿ ಗೊತ್ತಾಗ್ತದೆ. ರಮ್ಯಾ, ಎಲ್ಲಿ ತನಕ ಹೋತೀಯೆ? ಬಾ, ಕೈಯಲ್ಲಿ ಕೊಡೆ ಬೇರೆ ಇಲ್ಲ, ಮಳೆ ಬರೋಕ್ಕೆ ಶುರು ಆದ್ರೆ ಹೋತಾರ ಅವ್ರು. ಬಾ, ಈ ಸ್ವೀಟಿಗೆ ಗೊತ್ತು ದಾರಿ ಹೆಂಗಿದ್ರು. ಬಾ ಬಾ ನೀನು. ಈಗಲ್ಲೇ ಮಗು ಎದ್ರೆ ಮತ್ತೆ ಅಳ್ಳಕ್ ಶುರು ಮಾಡ್ತದ ಮರತಿ. ಅದು ಎದ್ದು ಕೂಡಲೇ ನನ್ನ ಕೈಗೆ ಬರೋದೂ ಇಲ್ಲ. ಬಾರೆ.
ಬಂದೆ ಬಂದೆ ಅಪ್ಪ. ಸ್ವೀಟಿ, ಆ, ನಿಧಾನ ಕರ್ಕೊಂಡೋಗು ಆತ, ನಿಧಾನ. ಹಾಂ ಹಾಂ ಹಾಂ, ಬಾಯ್, ಫೋನ್ ಮಾಡು. ಅಪ್ಪ, ನಾ ಬರ್ತಿದ್ದೆ, ನೀವು ಯಾಕೆ ಕರಿಯಕ್ಕೆ ಹೋದ್ರಿ? ಅವ್ರೇನು ಅಂದ್ಕೊಂಡ್ರೇನ ಇಲ್ಲಿ ತನಕ ಬರೋಕ್ಕೂ ಬಿಡ್ಲಾ ಅಂತ.
ಅಂದ್ಕೊಂಡ್ರೆ ಅಂದ್ಕೋತಾರೆ, ನೀ ಸುಮ್ಮನೆ ಒಳಗ್ ಬಾ ಹೇಳ್ತೀನಿ. ಇವನ್ ಕಳ್ಸಕ್ ಹೋಗೋದ್ ಬೇರೆ. ಸದ್ಯ ಒಂದು ಉಪಕಾರ ಅಂದ್ರೆ ಇದು ಒಬ್ಳು ಅವ್ರ ಜೊತೆನೆ ಹೋಗಂಗಾತಲ್ಲ, ಅದೇ ಸಮಾಧಾನ.
ಹ್ಞೂ ಅಪ್ಪ, ಅದೇನೋ ಹೌದು ಮಾತ್ರ. ನಂಗಂತೂ ತಲೆ ಬಿಸಿನೇ ಶುರು ಆಗೋಗಿತ್ತು. ಅವಳು ಎಷ್ಟು ಹೇಳಿದ್ರು ಹೋಗೋಕ್ಕೆ ಕೇಳಲ್ಲ. ಏನಾದ್ರು ಒಂದು ನೆವ ಹೇಳೋದು, ಏನು ಕುತಿ ಕೈ ಹಾಕಿ ದಬ್ಬಕ್ಕಂತೂ ಆತಿರ್ಲ. ಒಂದೊಂದು ಸರಿ ಹಿಂಗೆ ರಿಕ್ವೆಸ್ಟ್ ಮಾಡ್ಕೊಳೋದು ನೋಡಿದ್ರೆ ನನಗೂ ಪಾಪ ಅನ್ಸೋದು. ಈ ಕಡೆಯಿಂದ ಅಂಕಲ್ ಏನು ಅನ್ಕೋತಾರೇನೋ ಅಂತ ಅದು ಬೇರೆ ಭಯ. ಆ, ಇವತ್ತು ಹೆಂಗೋ ಅವಳೇ ಹೇಳದ್ಲಪ್ಪ, ದೊಡ್ಡಪ್ಪ ತುಂಬ ಹೇಳ್ತಾ ಇದ್ದಾರೆ ಮಾರತಿ ಹೋಗು ಹೋಗು ಅಂತ, ನಾನು ಹೋಗ್ಬಿಡ್ತೀನಿ, ಇವ್ರನ್ನ ಬಸ್ಸಸ್ದಂಗೂ ಆತದೆ, ನಾನು ಹೋದಂಗೂ ಆತದೆ ಅಂತ ಹೋತಪ್ಪ. ನಾನು ಮತ್ತೆ ಹಂಗೆ ಹೇಳಿದ್ಮೇಲೆ ಒಂದು ಮಾತು ನೀ ಇನ್ನೊಂದಿನ ಹೋಗು ಅಂತ ಹೇಳಲ್ಲ ನಾನು.
ನನಗೆ ಯಾಕೋ ಗುಮಾನಿ ನೋಡು. ನಿನ್ನ ಅತ್ತೆ, ನಿನ್ನ ಅತ್ತೆ ಅಂತ ಎಂತ ಕೇಳ್ಬೇಕು, ಅದು ಯಾವ ಸೀಮೆ ಅತ್ತೆ ಈಗ. ಆ ಹೆಂಗ್ಸ್ ಬರೋದು ಸ್ವೀಟಿಗೆ ಏನಾರು ಗೊತ್ತಿತ್ತ ಅಂತ. ಅವ್ರವರಿಗೆ ಫೋನ್ ಗೀನಲ್ಲಿ ಕಾಂಟ್ಯಾಕ್ಟ್ ಅದೇನ ಕಣೆ. ಈಗ ಭಾಳ ಅಪರೂಪಕ್ಕೆ ಸಿಗ್ತಾರೆ, ಹಂಗೇನ ಮಾತಾಡ್ಲ ಸ್ವೀಟಿ ಅವ್ರ ಹತ್ರ. ಎಲ್ಲೊಂದು ಸ್ವಲ್ಪ ಆಚೆ ಈಚೆಗೆ ಹೋದ್ರು ಇಬ್ರು ಒಟ್ಟಿಗೆ ಮಾತಾಡ್ತಾ ಇರೋರು. ಏನಪ್ಪ ಏನಾತದೆ ಅಂತಾನೇ ಗೊತ್ತಾಗಲ್ಲ. ಅವನೊಂದು ಏನು ಉರಿತನ.
ಅವ್ರೆಂತಾರು ಮಾಡ್ಕೊಂಡ್ಲಿ ಬಿಡಿಯಪ್ಪ, ಅವ್ರ ಸುದ್ದಿನೇ ಬೇಡ ನಮಗೆ. ಆದರೆ ಅತ್ತೆ ನೋಡಿ ನಿಜ ಬೇಜಾರಾಗಿದ್ದು ಹೌದು. ರಾತ್ರಿ ನಮ್ಮ ರೂಮಲ್ಲೇ ಮಲ್ಕೊಂಡಿದ್ರಲ್ಲ, ಮೊಮ್ಮಗಳನ್ನು ತುಂಬ ಆಸೆ ಮಾಡಿದ್ರು, ಜೋರು ಹತ್ರು. ಏನು ಅಂತ ಹೇಳಲ್ಲ, ಆದ್ರೆ ತುಂಬ ಹೊತ್ತು ಹತ್ರು. ನನಗೂ ಏನಂತ ಸಮಾಧಾನ ಮಾಡ್ಬೇಕಂತಲೇ ಗೊತ್ತಾಗಲ್ಲ. ತೀರಾ ಹೇಳಕ್ಕೆ ಹೋದರೆ ನೀನು ಬಾ ಹಾಗೆಲ್ಲ ತೀರಾ ಅಸಂಬದ್ಧವಾಗಿ ಮಾತಾಡ್ತಾರವರು. ಅಂದ್ರೆ ಅವ್ರಿಗೆ ಅವೆಲ್ಲ ಕಾಮನ್ ಅಂತ ಅನ್ಸೋದು ಏನಂತ ಗೊತ್ತಿಲ್ಲ. ನೀನು ಬಂದಿರು ಅಂತ ಒಂದ್ಸರಿ ಹೇಳಿದ್ರಪ್ಪ, ತುಂಬ ಸಿಟ್ಟು ಬಂತು ನನಗೆ ಅವಾಗ. ನಾನು ಮತ್ತೆ ಏನು ಹೇಳೋಕ್ಕೋಗಲ್ಲ, ಮನೆಗೆ ಬಂದವ್ರಿಗೆ ಎಂತ ಹೇಳೋದು, ನಾಳೆ ಹೆಂಗೋ ಹೋತಾರಲ್ಲ ಅವ್ರು ಏನಾರು ಅಂದ್ಕೊಂಡಿರಲಿ, ನನಗೆ ಅನಿಸ್ದಂಗೆ ನಾನು ಇರೋದು ಅಂತ ಅಂದ್ಕೊಂಡು ಸುಮ್ಮನಾದೆ. ಏನು ಮಾಡೋದು, ಒಂದೊಂದು ಸರಿ ನೆನ್ಸೋರು ಪಾಪ ಅನ್ನಿಸ್ತದೆ. ಏನೋ ಸೊಸೆ ಏನು ಗೋಳು ಬರೆಸ್ತಾ ಇದೆಯೋ ಮಗ, ಇವ್ರು ಮೊದಲೇ ಒಂದು ಥರದವರು. ಏನಪ್ಪ ನಮ್ಮದೇ ಸಮಸ್ಯೆ ಅಂದರೆ ಅದರ ಮಧ್ಯೆ ಇವ್ರು ಬಂದ್ಕೊಂಡು ಹಿಂಗೆ ಒಂದೊಂದು ಸರಿ ಇದು ಮಾಡೋದು.
ಒಳ್ಳೇದು ಬಿಟ್ಟು ಏನು ಬೇಕಾದ್ರೂ ಮಾಡಲಿ, ನೀನು ಮಾತ್ರ ಅದಕ್ಕೆ ಪಾಪ ಅನ್ಬೇಡ ರಮ್ಯಾ. ಮತ್ತೇನಾರು ಹೇಳಿದ್ರೆ ಹಾಗೆಲ್ಲ ಹೇಳ್ಬೇಡಿಯಪ್ಪ ಅಂತೀಯ. ಅರ್ಧ ಹೆಂಗಸಿನ ದಸೆಯಿಂದನೇ ಆಗಿದ್ದು ಎಲ್ಲದೂವ. ಅದು ಸರಿ ಇದ್ದಿದ್ರೆ ಇಷ್ಟೆಲ್ಲ ಆಗಕ್ಕೆ ಇರಲ್ಲ.
ಹೋಗಲಿ ಬಿಡಿಯಪ್ಪ, ಸುಮ್ಮನೆ ಅವ್ರ ವಿಚಾರಕ್ಕಾಗಿ ನೀವು ಯಾಕೆ ಟೆನ್ಷನ್ ಮಾಡ್ಕೊತೀರಿ? ಏನೋ ಬಂದರು, ಏನು ಆತಿಥ್ಯ ಮಾಡಬೇಕು ಅದನ್ನು ಮಾಡಿ ಕಳಿಸೀನಿ ನಾನು. ಅವ್ರೇನು ಅಂದ್ಕೊಂಡ್ರು ಎಂಥದಾರು ಅಂದ್ಕೊಂಡ್ಲಿ, ಇನ್ನೇನು ಅವ್ರು ಬರಲ್ಲ ಬಿಡಿ. ನಾನು ಏನು ಅವ್ರಿಗೆ ಫೋನ್ ಗೀನ್ ಮಾಡೋಕ್ಕೆ ಹೋಗಲ್ಲ, ಮತ್ತೆ ಯಾಕೆ ನಾವು ಟೆನ್ಷನ್ ಮಾಡ್ಕೊಬೇಕು? ಇದಪ್ಪ, ಅವ್ರ ಕತೆ ಏನಾರಾಗಲಿ ಅಂಕಲಿಗೆ ಒಂದು ಫೋನ್ ಮಾಡಿ ಸ್ವೀಟಿನ ಕಳಿಸಿವೆ ಅಂತ. ಕೊನೆಗೆ ಹುಡುಗಿ ಮನೆಗೆ ಹೋತದೋ ಹೋಗಲ್ಲೋ, ಸುಮ್ಮನೆ ಯಾಕೆ ಕೊನೆಗೆ ಒಂದು ವಾರಕ್ಕಿಂತ ಜಾಸ್ತಿ ಅದೇ ನಮ್ಮ ಮನೇಲಿ, ಒಂದು ಫೋನ್ ಮಾಡಿಯಪ್ಪ.
ಹ್ಞೂ ಹೌದು, ಇದೊಂದು ಹೌದು ರಮ್ಯಾ. ಫಸ್ಟ್ ಒಂದು ಫೋನ್ ಮಾಡ್ಕಿತೀನಿ ಮಾರತಿ ತಡಿ.
ಹಾಂ, ಯಾಕೆ ರಮ್ಯಾ ಅವರನ್ನೆಲ್ಲ ಮಾತಾಡ್ಸೋಕ್ಕೆ ಮನೆಗೆ ಸೇರ್ಸೋಕ್ಕೆ ಹೋಗ್ತೀಯಾ ಅಂತ ಹೇಳ್ತಿದ್ದೀರಾ? ಏನು ಮಾಡೋದು ಹೇಳಿ? ಗೊತ್ತಿದ್ದೋ ಗೊತ್ತಿಲ್ಲದೆ ತಪ್ಪು ಮಾಡ್ಯಾರ ಅಥವಾ ಇವ್ರು ತಪ್ಪು ಮಾಡ್ಯಾರೋ ಇವ್ರ ಮಗ ತಪ್ಪು ಮಾಡ್ಯಾರೋ, ಏನು ಮಾಡೋದು? ನಮ್ಮ ಮನೆ ಬಾಗ್ಲಿಗೆ ಬಂದಾಗ ನಾನು ಹೆಂಗೆ ಹಾಗೆ ಕಳಿಸ್ಲಿ ಹೇಳಿ? ಅದಕ್ಕೆ ಮತ್ತು ಬರುವಾಗಲೇ ಸುಮಾರು ಹೊತ್ತಾಗಿತ್ತಲ್ಲ, ಆಮೇಲೆ ಹೋಗೋಕ್ಕೂ ಆಗಲ್ಲ ಅವ್ರಿಗೆ, ಹೆಂಗೆ ಹೋಗ್ತಾರೆ? ಮಗ ಏನಾರು ಇಲ್ಲಿ ತನಕ ತಂದು ಬಿಟ್ಟಿದ್ರೋ ಏನೋ, ನಾನು ಅದನ್ನು ಕೇಳೋಕ್ಕೂ ಹೋಗಲ್ಲ. ಮತ್ತೆ ಅಷ್ಟು ದೂರದಿಂದ ಏನು ಬರೋಕ್ಕಾಗಲ್ಲ ಬಿಡಿ, ಎಲ್ಲೋ ಇದ್ರೇನೋ ಆ ಧೈರ್ಯದ ಮೇಲೆ ಹೋಗ್ಯಾರೆ. ನಾ ಒಂದ್ಸರಿ ಹೇಳಿದಾಗ ಅವ್ರು ಮತ್ತೆ ನಾನು ಹೋಗ್ತೀನಿ ಅಂತೇನು ಹೇಳಲ್ಲ, ಹಾಗಾಗಿ ಉಳಿದ್ರು ಉಳಿಲಿ ಅಂತ ಉಳಿಸ್ಕೊಂಡೆ ಅಷ್ಟೆ. ಇನ್ನೇನು ಅವ್ರ ಸುದ್ದಿ ನಾನು ಹೇಳಕ್ಕೆ ಹೋಗಲ್ಲ, ಏನಾರು ಮಾಡ್ಕೊಂಡ್ಲಿ.
ಹಲೋ, ಯಾರು? ಧ್ವನಿ ಗೊತ್ತಾಗ್ಲನ? ನಾನು ರಘುವೀರ.
ಓಹೋ ಹೋ, ಏನ ಭಾಳ ದಿವ್ಸದ ಮೇಲಂತೂ ಒಂದು ಫೋನ್ ಮಾಡ್ಬೇಕು ಅಂತ ಅನ್ಸದಲ್ಲ. ಏನೋ ವಿಚಾರ ಇಲ್ಲದೆ ಫೋನ್ ಮಾಡ್ತಿರ್ಲ ಎಂತ? ರಮ್ಮಿಗೇನಾರ ಮತ್ತೊಂದು ಮದುವೆ ಏನಾರು ಗೊತ್ತು ಮಾಡಿದ್ರಾ? ಛೇ ಛೇ, ಇಲ್ಲ ಮಾರಯ್ಯ, ಹಂಗೆಲ್ಲ ಏನೂ ಇಲ್ಲ. ಒಂದು ಫೋನ್ ಮಾಡ್ದ ಕೂಡಲೇ ಈ ಥರ ಏನಾರು ಇದ್ರೆ ಫೋನ್ ಮಾಡ್ಬೇಕನ್ ಮಾರಯ್ಯ, ಸುಮ್ಮನೆ ಮಾಡಿದೆ. ಅಲ್ಲ, ಮತ್ ನೀವು ಸುಮ್ಮನೆ ಫೋನ್ ಮಾಡೋರೇನಲ್ಲ, ಏನೋ ಕಾರಣ ಇಲ್ಲದೆ ಹಾಗೆಲ್ಲ ಫೋನ್ ಮಾಡಲ್ಲ. ಎಂತಕ್ಕೆ ಫೋನ್ ಮಾಡಿದ್ದು ಹೇಳಿ? ಸುಮ್ಮನೆ ಅಲ್ಲ, ಈಗ ನಾನು ಹೇಳೋದು ಕೇಳಿದ್ರೆ ನಿಂಗೆ ಸಿಟ್ಟೆ ಬತ್ತದೇನ. ಸಿಟ್ಟು ಮಾಡ್ಕೇ ಬೇಡ. ನೀನು ಪಾಪ ಅಲ್ಲೆಲ್ಲ ಹುಡುಕ್ತಿದ್ದ, ಎಂತ ಮಾಡ್ತಿದ್ದ. ಈ ಸ್ವೀಟಿ ನಮ್ಮನೆಗೆ ಬಂದಿತ್ತ, ಬಂದು ಒಂದು ವಾರ ಆಗಿತ್ತು. ನಾನು ಹೇಳ್ದೆ ಭಾಳ, ಅಪ್ಪಗೊಂದು ಫೋನ್ ಮಾಡು ಫಸ್ಟು, ಇಲ್ದಿರ್ ನಾನಾರು ಮಾಡ್ತೀನಿ ಅಂದರೆ ಕೈ ಕಾಲೇ ಹಿಡಿಯಕ್ಕೆ ಬಂತು. ನಿಮ್ಮ ದಮ್ಮಯ್ಯ ಅಂತೀನಿ, ಫೋನ್ ಮಾಡಬೇಡಿ, ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ, ನಂಗೆ ಈಗ ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ ಅಂಥೇಳಿ. ಗೊತ್ತಲ್ಲ ಹುಡುಗರ್ದು ನಿಂಗೆ. ಹಂಗಂತೇಳಿ ಮನೆಗೆ ಬಂದಕ್ಕೂ ಹೊಡಿಯೋದು ಬಡಿಯೋದೆ ಅಂತ ಮಾಡಬೇಡ. ಕಳ್ಸೀನಿ, ಇವತ್ತು ಕಳ್ಸೀನಿ, ನಾನೇ ತಗೊಂಡೋಗಿ ಬಿಟ್ಟು ಬರ್ತೀನಿ ಅಂದೆ. ಬೇಡ ನಾನೇ ಹೋತೀನಿ ಅಂತೇಳಿ ಧೈರ್ಯಾಗ ಹೋತು. ಹುಡುಗಾಟಿಕೆ ಬುದ್ಧಿ ಗೊತ್ತಾಗಲ್ಲ, ತನ್ನಿಂದ ತಾನೇ ಸರಿ ಆತದೆ. ನೀ ಭಾಳ ಹೊಡಿಯೋದು ಬಡಿಯೋದೆಲ್ಲ ಮಾಡಬೇಡ, ಇವತ್ತು ಬತ್ತದ ಮನೆಗೆ ಆತ. ಬಂದಕ್ಕೂ ಒಂದು ಫೋನ್ ಮಾಡು. ನೀ ಹಂಗೆ ಭಾಳ ಇದು ಮಾಡೋದಾದ್ರೆ ನಾನೇ ಬತ್ತೀನಿ ಮಾರಯ್ಯ ಸಾಯಂಕಾಲ ಸುರಿಗೆ. ಎಂತ ಅದು ನಿಮ್ಮನೆಗೆ ಬಂದಿತ್ತ? ನೀವು ಎಂತಕ್ಕೆ ಅದನ್ನು ಸೇರ್ಸಕ್ಕೆ ಹೋದ್ರಿ? ಅದು ಹೇಳ್ತದೆ ಅಂತ ನೀವು ನಂಬ್ತೀರಲ್ಲ, ಎಲ್ಲಿ ವಾಪಸ್ ಇಲ್ಲಿಗೆ ಎಲ್ಲಿ ಬರ್ತದದು? ನಮ್ಮನೆಗೆ ಬರ್ತೀನಿ ಅಂತ ಹೇಳತ್ತ ಬಂದ್ರೆ ಅವಳನ್ನ ಇಲ್ಲಿ ಸೇರ್ಸೋದು ಇಲ್ಲ, ಒಂದಾತಲ್ಲ, ನಮ್ಮನೆಗೆ ಬರಲ್ಲ ಅದು. ಎಂತಕ್ ಬಂದಿತ್ತು ನಿಮ್ಮನೆಗೆ? ಹಂಗಾರೆ ಇಷ್ಟು ದಿವಸ ಅದು ಎಲ್ಲಿ ಹೋಗಿದೆ ಅಂತ ನೀನೇನು ಹುಡುಕಲ್ಲ? ಮನೆಗೆ ಸೇರ್ಸಲ್ಲ ಇದು ಅಂದ್ರೆ ಯಾರು ಹೇಳಿದ್ ನಂಬಬೇಕು, ಯಾರು ಹೇಳಿದ್ ಬಿಡ್ಬೇಕಂತ ಗೊತ್ತಾಗಲ್ಲಲ್ಲ ಮರಯ್ಯ. ಅದು ಯಾವುದೋ ಹುಡುಗನ್ನ ಲವ್ ಮಾಡ್ತದೀಯಂತಲ್ಲ, ನೀವು ಮದುವೆ ಮಾಡಿಕೊಡಲ್ಲ ಅಂದ್ರಂತೆ. ನೀವಿಬ್ರು ಹೆಂಗಾರು ಮಾಡಿ ನಮ್ಮ ಅಪ್ಪ ಅಮ್ಮನ ಒಪ್ಸಿ ಅಂತೇಳಿ ನನ್ನ ಹತ್ರ ರಮ್ಯನ ಹತ್ರ ಕೇಳಕ್ ಬಂದಿತ್ತು. ರಮ್ಯ ಜೋರು ಮಾಡ್ತು, ಹಾಗೆಲ್ಲ ಮಾಡಬೇಡ ನೀನು, ಒಪ್ಪೋದಾದ್ರೆ ಅವರೇ ಒಪ್ಪುತ್ತಾರೆ, ನಾವೆಲ್ಲ ಹೇಳಿ ಒಪ್ಸಕ್ ಅದೇನು ಬ ಮದುವೆ ಅಂದ್ರೆ ಹುಡುಗಾಟಿಕೆ ಅಂತ ಮಾಡಿ ಏನೋ ಅಂತ ಬೈತು, ಭಾಳ ಹೇಳ್ತು. ನಾನು ಮೊನ್ನೆನೇ ಹೇಳ್ದ್ನ ಹೋಗು ಹೋಗು ಅಂತ, ಇಲ್ಲ ನಮ್ಮೊಂದೆರಡು ದಿವಸನಾರು ಇದ್ದು ಹೋತೀನಿ ಅಂತ ಇತ್ತು. ಎಂತ ಕತೆ ಅಂತ ಗೊತ್ತಿಲ್ಲ. ಏನು ಹೇಳೋ, ಮನೆಗೆ ಸೇರ್ಸಲ್ಲ ಅಂದ್ರೆ ಇತ್ತು, ಆ ಥರ ಎಲ್ಲ ಮಾಡಬಾರ್ದು. ಮನೆಗೆ ಸೇರಿಸ್ತಿದ್ರೆ ಅದು ಎಲ್ಲಿಗೆ ಹೋತದ?
ನಿಮ್ಮ ಹುಚ್ಚು ಹಾಳಾಗಿತ್ತು. ಅದು ಹೇಳದೆ ಅಂತ ನೀವು ನಂಬಿಕೆ ಕೂತಿರಲ್ಲ. ಅದು ಯಾವನ್ ಜೊತೆನ ಓಡೋಗಿ ವರ್ಷ ಒಂದಾತ ಬಂತು. ಏ ರಮ್ಯಾ ಅವತ್ತೊಂದು ದಿವ್ಸ ಹಿಂಗೆ ಫೋನ್ ಮಾಡಿದಾಗ ಹಂಗಾರೆ ಅದಕ್ಕೆ ಗೊತ್ತಿದ್ದೇ ಬೇಕಂತ ನನಗೆ ಫೋನ್ ಮಾಡ್ಕೊಂಡು ಹಂಗೆ ಮಾತಾಡ್ತದೆ ಅಂತ ಮಾಡಿದೆ. ನಾ ಒಂಚೂರು ನಿಷ್ಠುರಾಗೆ ಮಾತಾಡಿದ್ದೆ, ಬೇಜಾರು ಮಾಡ್ಕಿತ್ತೆ ಏನೋ ಪಾಪ. ಅದು ನಿಮಗೆ ಗೊತ್ತೇ ಇಲ್ಲ. ಒಂದು ವರ್ಷದ ದಿನ ಆಗ್ಯದ ಅದು, ಒಂದು ವರ್ಷಕ್ಕೂ ಜಾಸ್ತಿನೇ ಆಗ್ಯದೆ. ನೀ ಏನಾರು ಹಾಳು ಬಡ್ಸ್ಕೊಂಡು ಹೋಗು ಅಂತ ಬಿಟ್ಟಿನಿ, ನಮ್ಮ ಮನೆಗೆ ಬರಲ್ಲ ಅದು. ಅಲ್ಲ, ಈ ಥರ ಸುಳ್ಳು ಹೇಳ್ಕೊಂಡು ನಿಮ್ಮ ಮನೆಗೆ ಬಂದದೆ ಅಂದರೆ ನೀವು ಅಪ್ಪ ಮಗಳು ನಂಬಿರಲ್ಲ. ಎಲ್ಲಿಗೆ ಅಂತ ಹೋತು? ನೀವು ಈಗ ನನ್ನ ಮಗಳ ಬಗ್ಗೆನೇ ಹಿಂಗೆ ಹೇಳ್ತಾನೆ ಅಂತ ಹೇಳಿ ತಪ್ಪು ತಿಳ್ಕೊಬೇಡಿ. ನಿಮ್ಮ ಮನೇಲಿ ಇಟ್ಟು ವಸ್ತು ಎಲ್ಲ ಇದ್ದಲ್ಲ ಅದವನ್ನು ನೋಡ್ಕೇಳಿ, ಜಾಗ್ರತೆ. ಬೆಳ್ಳಿ ಬಂಗಾರ ಎಲ್ಲ ಎಲ್ಲೆಲ್ಲದವೆ ಫಸ್ಟು ನೋಡ್ಕೇಳಿ. ಕೂಡಲೇ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕಾಗ್ತದೆ, ನಾನೇ ಹೋಗಿ ಕೊಡ್ತೀನಿ ಬೇಕಾರೆ. ಫಸ್ಟ್ ನೋಡ್ಕೇಳಿ ಹೇಳ್ತೀನಿ. ಹಾಂ, ಎಂತ ಮಾರಯ್ಯ ಇದು, ಎಂತ ಕತೆ? ಆ ಮಗು ಮತ್ತೆ ಹಿಂಗಂತ ಹೇಳ್ತಲ್ಲ. ಅಯ್ಯೋ ದೇವ್ರೆ, ಏನು ಕೊಲಿ ಕಾಣ್ತು ಹಂಗಾರೆ. ಥೋ, ಅದಿಷ್ಟು ನಿಶ್ಚಯಿಸ್ತದೆ ಅಂತ ಜ್ಞಾನ ಮಾಡ್ಲ ಮಾರಾಯ ನಾನು. ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ನೀನೇನು ತಲೆ ಬಿಸಿ ಮಾಡ್ಕಿಬೇಡ. ಅಂತ ಮಿಕ್ಕಿ ತಗೊಂಡು ಹೋದ್ರು ಹೋಗ್ಲಿ ಮಾರಾಯ. ಮತ್ತೆ ಎಂತ ಮಾಡೋದು, ಒಂದು ಕಾಲದಲ್ಲಿ ಬಂದಿಲ್ಲಿ ನಮ್ಮ ರಮ್ಯನ ಜೊತೆ ಇತ್ತು, ಹಾಗೆ ಅದಕ್ಕಾಗಿ ಕೊಟ್ಟೆ ಅಂತಲೇ ತಿಳ್ಕೊತೀನಿ. ನೀನು ಅದಕ್ಕಾಗಿ ಟೆನ್ಷನ್ ಮಾಡ್ಕಿಬೇಡ. ಹಂಗಂತೇಳಿ ನೀನು ಅದೆಲ್ಲಾರು ಸಿಕ್ಕಿದ್ರಿ ಅಂತ ಕೇಳಕ್ಕೂ ಹೋಗ್ಬೇಡ. ತಡಿ ತಡಿ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡ್ತೀನಿ ಆತಾ.
ಎಂತ ಅಪ್ಪ, ಎಂತ ಹೇಳಿದ್ರು ಅಂಕಲ್?
ಹೇಳೋದು ಎಂತ ಮರತಿ, ಆ ಮಗು ಅದು ಏನು ನಿಶ್ಚಯಿಸದೆ ಅಂತ. ಅದು ಈಗ ಯಾರ ಜೊತೆನ ಓಡೋಗು ಒಂದು ವರ್ಷ ಆತ ಬಂತಂತೆ. ಅವನ ಮನೆಗೆ ಸೇರ್ಸಲ್ಲಂತದನ್ನ, ಅವನ ಮನೇಲಿ ಇಲ್ಲಂತದು, ನಮಗೆ ಗೊತ್ತೇ ಇಲ್ಲಲ್ಲ. ಛೇ, ಇದು ಎಂತ ಅಂತ ಹೇಳೋದು? ಯಪ್ಪ ದೇವ್ರೆ, ನಂಗೆ ನಂಬಕ್ಕೆ ಆಗಲ್ಲ. ಒಂದು ಚೂರು ಸುಳ್ಳು ಬಿಟ್ಕೊಡ್ಲಲ್ಲ ಆ ಮಗು. ಏನೋ ಕಿಸಂಕುಳಿ ಮಾಡೋಕ್ಕೆ ಬಂದಿತ್ತದು. ಅಲ್ಲ, ಅವ ಹೇಳ್ತಾನೆ ನೀವು ಬಂಗಾರ ಬೆಳ್ಳಿ ಎಲ್ಲ ಇಟ್ಟಿದ್ದಿದ್ದಲ್ಲೇ ಅದೇನು ನೋಡ್ಕೇಳಿ ಸರಿಯಾಗಿ, ಎಂತಕ್ ಬಂದಿತ್ತು ನಿಮ್ಮ ಮನೆಗೆ ಅಂತಾನೆ. ಈಗ ಮಾತ್ರ ನಂಗೆ ಗ್ಯಾರಂಟಿ ಆತು ನೋಡು ರಮ್ಯಾ, ಅದು ಇವನೇ ಕಳಿಸಿದ್ದು, ಕಾರ್ತಿಕ್ನೇ ಕಳಿಸಿದ್ದು. ಅಮ್ಮ ಮಗ ಒಂದು ಉಪಾಯ ಮಾಡಿ ಬಹುಶಃ ಅದನ್ನು ಮುಂದೆ ಕಳಿಸ್ಕೊಂಡು ಆಮೇಲೆ ಹಿಂಗ್ಸ್ ಬಂದದಂತ ಕಾಣ್ತದೆ. ಛೇ, ನಂಬ್ಸೇ ಬಿಡ್ತಲ್ಲ ನಮ್ಮನ್ನ, ಏನು ಕೊಲಿ ಕಂಡುಬಿಡ್ತು ಅಂತ.